ಸುಳ್ಕೋಡ್ ಮೈದಾನ ನೋಡ್ರಿ, ಸುಳ್ಕೋಡ್ 15,000 ಜೋಡಿ ಅಶೋಕನ ಬಂದಾರ ನೋಡ್ರಿ. ಸುಳ್ಕೋಡ್ ಜನರಲ್ ಮೈದಾನ ನೋಡ್ರಿ ಇದು ಜೋಡೆತ್ತಿಂದ. ಯಾವ್ದನ ಹೊರಗಳು? ಎರಡು ಕಾಕನ್ಕೇವ್ರಿ. ಗಾಡಿ ಯಾರ್ಯಾರು ಹೊಡಿತಾರಣ್ಣ? ಉಪ್ಪಲ್ದೇನಿ ಶಿವನ, ಸಿರ್ಸೋನ, ಕಾಕನ್ಕಿ. ಮೊದಲು ಎಲ್ರಿ ಹೊಡ್ಯಾವಣ್ಣ ಇವು? ಇದೇ ಫಸ್ಟ್ ಟೈಮ್. ಏನದಾವಣ ಬಾಯಾಗ ಎರಡು ಹಲ್ಲ? ಎರಡಲ್ಲಿ ನಾಲ್ಕಲ್ಲಿ. ಏನ ಹೆಸರ ಹೊರ್ಗೊಳ್ದು? ರಾಮೆ ಹಣ್ಮೆ, ಆಮೆ ಆಮೆ ಹಣ್ಮೆ ಆತ್ ನೋಡ್ರಿ ಇದು. ಗಾಡಿ ವಾಹನ ಉಪ್ಪಲ್ದೇನಿ ಶಿವನ. ಯಾವ್ದನ? ಬೆಳಬ್ಬಿ. ಎರಡು ಅಣ್ಣ ಕೋಲಾರದ. ಇದು ಬೆಳಬ್ಬಿದಣ್ಣ. ಏನ ಹೆಸರು ಎತ್ಕೊಳ್ದು? ಇದು ಸುಂದ್ರ. ಇದು ಅಣ್ಣ ಹರಣೆ. ಯಾರು ಹೊಡಿತಾರಣ್ಣ ಗಾಡಿ? ಶ್ರೀಕಾಂತ, ಉಪ್ಪಲ್ದೇನೆ ಶ್ರೀಕಾಂತ. ಮತ್ತಣ್ಣ ಒಬ್ರು ಹೊಡಿತಾರ? ಹಾಂ ಹಾಂ. ಯಾವ್ದಣ್ಣ? ಮದಗುಣಿಕಿದ. ಹ್ಞೂ ಹ್ಞೂ. ಎಲ್ಲಿ ಎದರ್ ಇದು ಎದ್ರ ಜೋಡ ಆದಪಿ? ಕುನ್ಬೆಂಚಿ. ಯಾರು ಹೊಡಿತಾರ ಗಾಡಿ? ಅಣ್ಣಪ್ಪಣ್ಣ. ಮತ್ತ ಒಬ್ಬರೇ ಹೊಡಿತಾರ. ಮೊದಲು ಎಲ್ರಿ ಹೊಡ್ಯಾವು ಜೋಡಿ? ಯಾವ ಊರಿಗೆ ಹೊಡ್ಯಾವ? ಮಮದಾಪುರ ಕುಡಿಯಾವ. ಅಲ್ಲಿ ನಂಬರ್ ಮಾಡ್ಯಾವು? ಎಷ್ಟು ನಂಬರ್ ಆಗ್ಯದ? 1 ನಂಬರ್ ಆಗ್ಯದ. ಅಲ್ಲಿ ಗಾಡಿ ಯಾರು ಹೊಡೆದ್ರು? ಅಣ್ಣಪ್ಪ ನಾನೇ. ಹ್ಞೂ ಹ್ಞೂ. ಬಂದಿಲ್ಲ ನಿನ್ನ ಎತ್ತಿದ್ರ ಮಗಲ್ಕಿಂದ? ನಿನ್ನ ಹೆಸರ? ಪ್ರದೀಪ್ ಪಾಟೀಲ್. ನಮಸ್ಕಾರ ರೀ. ಯಾವ್ಯಾವ ಊರ್ದ್ರಿ ಎತ್ತುಗಳು? ಹಾಲ್ಯಾಳ, ಹರೇಶಂಕರ್ದ. ಹಾಂ ಹಾಂ. ಏನು ಹಾಕತ್ತೀರ ಅದು ಕಾಲಿಗೆ? ಏನು ಒಳಗೆ ಹೊಡ್ಕೋಬಾರ್ದು ಅಂತ ಹಾಕೋತೀರಿ? ಹಾಂ ರೀ. ಏನು ರೀ ಹೆಸರು ಇದ್ರದ್ದು? ಬೈಜ. ಇದ್ರದ್ದು ರೀ? ವಶ. ಯಾರು ಹೊಡಿತಾರೆ ಗಾಡಿ? ಅಪ್ಪುಗೋಡ. ಹಾಂ. ಮೊದಲು ಎಲ್ರಿ ಹೊಡ್ಯಾವ್ರಿ ಇವು ಜೋಡಿ? ಯಾವ ಊರಿಗೆ ಹೊಡ್ಯಾವ್ರಿ? ಗಂಜಾಳಕ್ಕೆ. ಅಲ್ಲ ನಂಬರ್ ಆಗ್ಯಾವ್ರಿ? ಅಲ್ಲಿ ಯಾರು ಹೊಡೆದ್ರಿ ಗಾಡಿ? ಅಪ್ಪುಗೌಡ್ರಿ ಹೊಡೆದಾರ ಅಲ್ಲಿ. ಹಾಂ ಹಾಂ. ಹುಲಿಬೆಂಚಿ. ಯಾವ್ದನ ಇವು? ಯಾವ್ಯಾವ ಊರ್ದು?
ಮದಗುಣಿಕೆ ಅದವಣ ಹಣಮ್ನೇರಿ. ಗಾಡಿ ನಿನ್ನೆ ಹೊಡಿತೇಣ? ಮತ್ತೆ ಯಾರು ಹೊಡಿತಾರ ಹಿಂದೆ? ರಮೇಶ್. ಗಾಡಿ ಒಂದು ಮುದ್ಕೋನ ಆತ್ ನೋಡ್ರಿ. ಇದು ಮದಗುಣಿಕೆ ಅದಲ್ಲ, ಇದು ಮದಗುಣಿಕಿದೆ, ಇದು ಹಣಮ್ನೇರಿ. ಮೊದಲು ಎಲ್ರಿ ಹೊಡ್ಯಾವಣ ಎರಡು ಜೋಡ್ನ? ಇವತ್ತೇ ಫಸ್ಟ್. ಹಾಂ ಹಾಂ, ರಮೇಶ್ ಅಣ್ಣ ಹಿಂದೆ ಹೊಡಿತಾರತ್ ನೋಡ್ರಿ. ಯಾವ್ದನ ಇವ? ಗೋರಾಬಾಳ. ಅದು ಮಗ್ಗಲ್ಕಿಂದನ. ಇದು ಯಾವ್ದನ? ಕುಣಬೆಂಚಿ. ಗಾಡಿ ಯಾರ್ಯಾರು ಹೊಡಿತಾರಣ?
ಮುತ್ತಣ್ಣ, ಅಪ್ಪು ಮಟ್ಟ.
ಅಪ್ಪು ಮಟ್ಟ, ಮುತ್ತಣ್ಣ. ಯಾವ್ದನ ಇವ ಊರುಗಳು? ನಾವು ಬಿಜಾಪುರದ. ಹಿರಿಯ ಹಸಂಗಿ ಎರಡು ಅಣ್ಣ. ಯಾರು ಹೊಡಿತಾರಣ ಗಾಡಿ? ಕಾಂತೋನ. ಯಾವ್ದಪ್ಪಿ ಹೊರಗಳು? ಬಿಜಾಪುರದ. ಏನು ಹೆಸರು?
ದರ್ಗಾ, ದರ್ಗಾ ರೀ.
ದರ್ಗಾ.
ದರ್ಗಾ.
ಏನು ಹೆಸರ ಹೊರಗಳದು? ರಾಜ ಹನುಮೆ. ಯಾರು ಹೊಡಿತಾರ ಗಾಡಿ? ಮಚ್ಚೋಣ್ಣ. ಮೊದಲು ಎಲ್ರಿ ಹೊಡ್ಯಾವನಿ ಆಡು? ಈಗ ಹೊಸದ. ಯಾವ ಊರಿಗೆ ಹೊಡ್ಯದು? ತೆಲಗಿಗೆ ಏಕಾಗ್ಯದ. ಹಾಂ ಹಾಂ, ಅಲ್ಲಿ ಯಾರು ಹೊಡೆದಾರ ಗಾಡಿ? ಶಿವಣ್ಣ ಹತ್ತಲಟಿ. ಯಾವ ಊರ್ದನ ಇವು?
ಕುಮಟೆ ರೀ.
ಕುಮಟೆ. ಅದು ರೀ?
ಅದು ಮಮದಾಪುರ.
ಮಮದಾಪುರ. ಯಾರ್ದ್ರಿ ಮಾಲಕ?
ಅದು ಸಂಗುದಾದ ರೀ, ಇದು ಪಪ್ಪು ಕುಮಟೆ ರೀ.
ಪಪ್ಪು ಕುಮಟೆ, ಸಂಗೋದಾದ. ಯಾರು ಹೊಡಿತಾರೆ ಗಾಡಿ?
ಸಂಗುನವ್ರಿ.
ಸಂಗೋಣ್ಣ ಗಾಡಿ ವಾನ್.
ಸಂಗೋನ ರೀ.
ಮದಗುನ್ಕಿ ಬಸ್ಸು, ಮಮದಾಪುರ ಸಂಗೋನ ಗಾಡಿ ವಾನ್ ಅಂತ ನೋಡ್ರಿ. ಇದಕ್ಕೆ ಒಂದು ಕುಮಟೆದು, ಒಂದು ಮದಗುನ್ಕಿದು, ಏ ಮಮದಾಪುರದು. ಗಾಡಿಗಳೆಲ್ಲ ಕೊಳ್ಕೊಟ್ಕೊಂಡು ಹೊಂಟ ನೋಡ್ರಿ. ನೋಡಿ, ಸಂಗೋನನು ಗಾಡಿ ಕೊಳ್ಕಟ್ಟೇನ್ರಿ.
ಯಾರು ಭೈ ಬರ್ತಾರ ಭೈ ಸದ.
ಗಾಡಿ ಎಲ್ಲ ಕೊಳ್ಕಟ್ಟಿ ಪಟಾಕ್ ಒಯ್ಯತ್ತಾರ್ರಿ. ಇನ್ನೇನು ಬಿಡ್ತಾರೆ ಗಾಡಿಗಳು. 12 13 ಗಾಡಿ ಕುಡಿಯವತ್ರಿ ಜೋಡತ್ನಾಗ. ಗಾಡಿ ಕೊಳ ಕಟ್ಟತ್ತಾರ. ಮದಗುಣಕಿ ಬಸವಣ್ಣ ಮತ್ತು ಸಂಗಣ್ಣ ಗಾಡಿ ವಾಹನ ಇದಕ್ಕೆ.
ಆಸಂಗಿ ಮುದುಕು ಅಣ್ಣ. ಗಾಡಿ ಪೂಜೆ ಮಾಡಿ ಏನು ಬಿಡ್ತಾರ ನೋಡ್ರಿ. ಎಲ್ಲ ಗಾಡಿಗಳು ಬಂದಿಂತ ಪಟ್ಟಕ್ಕ.
Okay okay okay.
ಬಿಟ್ರು ನೋಡ್ರಿ, ಹುಯ್ ಹಾಕಿದ್ರು ಗಾಡಿಗಳೆಲ್ಲ. ಗಾಡಿ ಉಟ್ಟು ಹುಯ್ ಹಾಕಿದ್ರು. ಸಂಗು ಅಣ್ಣ ಏಕಕ್ಕೆ ಬಿದ್ದಾರೆ. ಅದ್ರ ಹಿಂದ ಇದ್ರದ್ದು ಹರಿಶಂಕರ್ದು ಮತ್ತು ಹಾಲ್ಯಾಳ ಗಾಡಿ. ಅದ್ರ ಹಿಂದ ಆಸಂಗಿ ಮುದುಕು ಅಣ್ಣ ತಿನ್ನಕ್ಕೆ ಓಡಾಡ್ತಾರ ನೋಡ್ರಿ. ಸಂಗು ಅಣ್ಣ ಹೆಂಗೆ ಜಿಗ್ದಾಡ್ತಾರ ಗಾಡ್ಯಾಗ. ಹಿಂದ ಬಸವಣ್ಣ ಅದಾರ ಗಾಡಿ ವಾಹನ. ನೋಡ್ರಿ, ಬಸವಣ್ಣ ಎದ್ ನಿಂತಾರ. ಗಾಡಿ ಬಿಟ್ಟದ ಮುಂದೆ ಸೈಡ್ ಹಾಕಿ, ಒಂದು ಸೈಡ್ ಹಾಕಿ ನೀ ಹೋಗ್ಲಿ ಗಾಡಿ. ಹಿಂದಿನ ಗಾಡಿ ಬಂದು ನೋಡ್ರಿ. ಸಂಗವನ ಗಾಡಿ ಬಿಡ್ತು ಹೋಯ್ದಾಗೆ. ನೋಡಿ, ಗಾಡಿ ಬತ್, ಗಾಡಿ ಬತ್, ಗಾಡಿ ಬತ್, ಗಾಡಿ ಬತ್, ಗಾಡಿ ಬತ್. ಹೊಡೀನಿ ಹಿಂದೆ. ಏ, ಅಣ್ಣ ಇಲ್ಲೇ ಶುರು ಮಾಡಿದ್ರಲ್ಲ ಇವರು. ಹೊಡಿ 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 ನಾಗಪ್ಪ ಗಾಡಿ. ಆಸಂಗಿ ಮುದುಕು ಅನ್ನಾರ ಗಾಡಿ ಬರತ್ತದ ನೋಡ್ರಿ. ಕಾಶಿ ಸುಂದ್ರೆ ಶ್ರೀಕಾಂತನ ಅದಾರಿ ಗಾಡಿ ವಾಹನ. ಹರಿಣ್ಯ ಸುಂದ್ರಿ ಆತ್ ನೋಡ್ರಿ ಬರೋ ಗಾಡಿಗಳು.
ಮುಂದೆ ಎರಡು ಗಾಡಿಗಳು ಬಿಟ್ಟಾವ್ರಿ. ಇವು ಮೂರನೇ ಗಾಡಿ ಓಡಾತದ್ರಿ ಸುಂದ್ರೆ. ಅದ್ರ ಹಿಂದೆ ಮಚ್ಚು ಅಣ್ಣ ಅದ ರೀ ಗಾಡಿ ವಾಹನ 4 ನಂಬರ್ಕ. ಮಚ್ಚು ಅಣ್ಣ ಮತ್ತು ಶಿವಗೊಂಡ ಅಲ್ಲಿ ಭಾಷೆ ಮಮದಾಪುರ ಅವ್ರ ಗಾಡಿ ನಡುವ ಹಾಕ್ಯಾರ ನೋಡ್ರಿ. ಗಾಡಿ ಒತ್ತರ ಬರತ್ತ ಒಟ್ಟು ಗಾಡಿಗಳು. ಬಂದು ನೋಡ್ರಿ ಗಾಡಿ ಒಟ್ಟು ಕೂಡ್ದು ರೀ ಗಾಡಿಗಳು. ಸಂಗೋನ ಏಕ ಅದ್ರ ಮಗ್ಲ ಶ್ರೀಕಾಂತನ, ಅದ್ರ ಹಿಂದ ಇದ್ರದ್ದು ಹರೇಶಂಕರ್ ಚಿಮಟ, ಅದ್ರ ಹಿಂದೆ ಮಚ್ಚು ಅಣ್ಣ. ಒಟ್ಟು ಗಾಡಿ ಭಾಳ ಜೋರು ಓಡಾತಾವ ನೋಡ್ರಿ ಈಗ. ಸುಂದ್ರೆ ಗಾಡಿ ಏಕಕ್ಕೆ ಬಿದ್ದದ ನೋಡ್ರಿ. ಸುಂದ್ರೆ ಶ್ರೀಕಾಂತಣ್ಣ ಉಪ್ಪಲ್ದಿನ ಅವ್ರ ಗಾಡಿ, ಅದ್ರ ಹಿಂದೆ ಮಚ್ಚು ಅಣ್ಣವ್ರ ಗಾಡಿ ಅದ. ಮಚ್ಚು ಅಣ್ಣವ್ರ ಗಾಡಿ ಹೊಡಿತ್ ನೋಡ್ರಿ ಗಾಡಿಗೆ. ಮಚ್ಚು ಅಣ್ಣವ್ರ ಗಾಡಿ ಏಕಕ್ಕೆ ಬತ್ರಿ. ಅದ್ರ ಮಗಲ ಸುಂದ್ರೆ ಬೆಳ್ಳುಬ್ಬಿದು ಮತ್ತು ಇದ್ರದ್ದು ಅದ್ರಿ. ಹಿಂದೆ ಕೇಸರಿ ಗಾಡಿ ಒನ್ ಮಚ್ಚು ಅಣ್ಣ ರತ್ನಾಪುರ್ ಶಿವಗೊಂಡ. ಮಾಡಿ ನೋಡ್ರಿ ಹೆಂಗ್ ಓಡ್ತದ ಗಾಡಿ. ದರ್ಗಾದ ಒಲಿ ಬಚ್ಚ ಮಮದಾಪುರ ಅವ್ರು ಅದಾರ. ಒಲಿ ಬಚ್ಚ ಮಮದಾಪುರ ಅವ್ರು ಹಿಂದ್ ಕೂತಾರ ನೋಡ್ರಿ. ಅವ್ರದೇ ಎತ್ಗಳು ಜೋಡ್ನ ಸ್ವತಃ ಜೋಡ್ನ ಅದಾವ್ರಿ ಎರಡು ಗಾಡಿಗಳು. ದರ್ಗಾದ ಕರ್ವಿಂಗ್ ಅದ ನೋಡ್ರಿ. ಕರ್ವಿಂಗ್ ಹೆಂಗ್ ಓಡ್ತಾವ ಗಾಡಿಗಳು. ಮಚ್ಚು ಅಣ್ಣ ಗಾಡಿ ವಾನ್ ರತ್ನಾಪುರ್.
ಹಾಂ, ಹಿರ್ಗ್ಯಪ್ಪ ಕಾಕ ನೋಡಿ, ಹಿರ್ಗ್ಯಪ್ಪ ಅಣ್ಣ ಅದಾರ ನೋಡ್ರಿ ಗಾಡಿ ವಾಹನ ಇದಕ್ಕೆ. ಅದ್ರಿಂದ ಶ್ರೀಕಾಂತ್ ಅದಾರ, ಉಪ್ಪಲ್ದೇನಿ ಶ್ರೀಕಾಂತ ಹಿರ್ಗ್ಯಪ್ಪಣ್ಣ. ನೋಡ್ರಿ ಹೋರಿ ಹೆಂಗ್ ಹೊಡ್ತದ ಹೋರಿ. ಮಚ್ಚು ಅನ್ನಾರ ಗಾಡಿ ಬಿಟ್ಟ ನೋಡ್ರಿ ಈಗ ಸ್ವಲ್ಪ. ಹೊಡಿ ಹೊಡಿ ಹೊಡಿ. ಹೋರಿ ನೋಡ್ರಿ ಎಟ್ಟ ತಟಕದ ಆದ್ರೂ ಹೆಂಗ್ ಹೊಡ್ತದ ಹೋರಿ. ಹೋರಿ ಗಾತ್ರ ಚಿಕ್ಕದಾದ್ರೂ ಓಟ ಭಾಳ ಅದ ರೀ. ನಾಶಿ ಸುಂದ್ರೆ ಬೆಳ್ಳು ಬಿದ್ದು ಮಚ್ಚು ಅಣ್ಣನ ಗಾಡಿ ಬೇಕೇ ಬೇಕಾದ್ರಿ ಒಂದು 10 ಮಾರ. ಹಿಂದಕ್ಕೆ ಹೆಸರು ಗಾಡಿ ವಾನ್ ಮಚ್ಚು ಅಣ್ಣ ರತ್ನಾಪುರ ಶಿವಗೊಂಡ ದಂದರ್ಗಿ ಅವ್ರು ನೋಡ್ರಿ. ದರ್ಗಾಗ ಜೋಡ್ನ ಇವು. ಈಚೆ ಕಡೆ ಎತ್ತ ಬಲ್ಕಿಂದ ಏನದಲ್ರಿ ಇದು, ಇದಕ್ಕೆ ಸಲ್ಗಿಗೆ ಏಕಾಗಿತ್ತು ಗಾಡಿ ಸುಟ್ಟು ಸುತ್ತಿ ಮಾಡಿ ಏಕಾಗಿತ್ತು ಸಾರಂಗಿ ಅದು ಕೂಡಿ. ಇವ್ರ ಹಿಂದಕ್ಕೆ ಹೆಸರು ಗಾಡಿ ವಾನ್ ಮಚ್ಚು ಅಣ್ಣ ಕರ್ನಾಟಕ ಮಹಾರಾಷ್ಟ್ರ ಕೂಡಿ ಹೆಸರು ಅದು ಇವ್ರದ್ದು. ಬಳ್ಳಿ ಭಾಷಾ ಮಮದಾಪುರ ಅವ್ರ ಗಾಡಿಗೆ ಹಿಂದೆ ಅದಾರ, ಮೆಜಾರಿಟಿ ಮಾಡತ್ತಾರ. ಸುಮ್ ಕೂತಾರ ಗಾಡ್ಯಾಗ, ಏನೂ ಮಾಡತ್ತಿಲ್ಲ ನೋಡ್ರಿ. ತಾಯಿ ಓಡಾತ ಎತ್ಗಳು ಏನೂ ಮಾಡತ್ತಿಲ್ಲ ಇಬ್ರು, ಶಿವಗೊಂಡ ಮಚ್ಚುವಣ್ಣ ಇಬ್ರು ಕೂಡ ಏನೂ ಮಾಡತ್ತಿಲ್ಲ, ಸುಮ್ ಹೊಂಟಾವ ಗಾಡಿಗಳು. ಹಿಂದ ಕೇಸರಿ ಗಾಡಿ ವಾನ್ ಮಚ್ಚುವಣ್ಣ ರತ್ನಾಪುರ ಅಂದ್ರ. ಸ್ವತಃ ಜೋಡ್ನ ನೋಡ್ರಿ ಇವು. ಸ್ವತಃ ಜೋಡ್ನ ನೋಡಿ. ಗಾಡಿ ಕಲರ್ ಸನೆ ಬಂದು ನೋಡ್ರಿ. ಹಿಂದಿನ ಗಾಡಿಗಳು ಬರತ್ತಾವ ಚಿಕ್ಕಾಡ್ ಗೊತ್ತಾ. ಅದ್ರ ಹಿಂದ ನಾಸಿ ಸುಂದ್ರೆ ಸುಂದ್ರೆ ಎತ್ತಿನ ಗಾಡಿ ಮತ್ತು ಮಟ್ಯಾಳಪ್ಪ ಅವ್ರ ಗಾಡಿ ಚಿಕ್ಕಾಡತ್ತಾವು.
ನೋಡಿ, ಹಿಂದಿನ ಗಾಡಿನೂ ಭಾಳ ಜೋರ್ಲಿ ಬರತ್ತದ ನೋಡ್ರಿ. ಮಟ್ಯಾಳಪ್ಪ ಅದಾರ ಗಾಡಿ ವಾಹನ ಅದಕ್ಕೆ. ದೋನಕ್ಕ ಮಟ್ಯಾಳಪ್ಪ ಅವ್ರ ಗಾಡಿ ಬತ್ತು. ಕಲರ್ ಕಲರ್ ಇಲ್ಲಿ ಅದ, ಎಲ್ಲರ ಸೈಡ್ ಹಾಕು, ಎಲ್ಲರ ಜಾಗ ಇಲ್ಲೇ ಸೈಡ್ ಹಾಕ್ನಪ್ಪ. ಕಲರ್ಕ್ ಹೋದು ನೋಡ್ರಿ ಗಾಡಿಗಳೆಲ್ಲ. ಕಲರ್ಕ ಮೂರು ಗಾಡಿ ಹೋಗ್ಯಾವ್ರಿ ಬಿಟ್ಟಿಗೆ. ಹಿಂದಿನ ಗಾಡಿ ಬರತ್ತದ ನೋಡ್ರಿ. ಇದೊಂದು ಆರ್ಯ ಶಂಕರ್ದು, ಒಂದು ಬ್ಯಾಲ್ಯಾಳ್ದು. ಪಪ್ಪು ಬೋರ್ಡ್ ಅದಾರ ನೋಡ್ರಿ ಗಾಡಿ ವಾಹನ ಇದಕ್ಕೆ. 4 ನಂಬರ್ ಕಲರ್ ತೊಳಕ್ ಹೊಂಟಾವ್ರಿ ಇವು. ತೆಲಗಿ ಅರುಣವ್ರ ಗಾಡಿ ವಾಹನ ಅದಾರ ನೋಡ್ರಿ ಇದಕ್ಕೆ. ಶೇಖಪ್ಪಣ್ಣ ತೆಲಗಿ ಅರುಣವ್ರ ಗಾಡಿ ವಾಹನ ಅದಾರ ಇದಕ್ಕೆ. ಇವು ಬಣ್ಣ ತೊಳಕ್ ಹೊಂಟು. ಕಲರ್ ತಂದು ಹೊಳೆ ಬಂದು ನೋಡ್ರಿ ಗಾಡಿಗಳು. ಏಕಕ್ಕ ಮಚ್ಚೋನ ರತ್ನಾಪುರ ಅವ್ರ ಗಾಡಿ ಏಕಕ್ಕೆ ಬಂದದ ಕಲರ್ ತಂದು. ನೋಡಿ, ಮಚ್ಚು ನನ್ನ ಗಾಡಿ ನೋಡ್ರಿ ಕಲರ್ ತೊಗೊಂಬತ್ತು. ಹೊಡಿ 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 ಹೊಡಿ. ಸಂಗೋಣ್ಣಾರ್ ಗಾಡಿ ಈಗ ಹೋಯ್ತು. ಯಾವ ಗಾಡಿ ಹೊರಗೆ ಹೋರು ಇದು ಮಾಡತ್ತಪ್ಪ. ಹೊಡಿ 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 ಹೊಡಿ. ಏಯಪ್ಪ ಮುತ್ತೆ ಆಯ್ತ, ಮುತ್ತೆ ಏ ಅನ್ನತ್ತಾನ ಅಲ್ಲೇ ನಿಂತು. ನೋಡಿ. ನೋಡ್ರಿ ಅಟ್ಯಾ ಮಟ್ಯಾಳಪ್ಪ ಅವರು ದೋನಕ್ಕದಾರ.
ಗಾಡಿ ವಾನ್ ಚೇಂಜ್ ಆಗ್ಯಾರ ನೋಡ್ರಿ. ಹಿಂದೆ ಹಗ್ಗಕ್ಕಿದ್ದವ್ರು ಮುಂದೆ ಬೆತ್ತಕ್ಕೆ ಬಂದಾರ. ಅಪ್ಪು ಮಟ್ಯಾಳವರು ಗಾಡಿ ದೋನೋ ಕೊಡತ್ತದ. ಮುಂದೆ ಮಚ್ಚು ಅನ್ನಾರ ಗಾಡಿ ಬಿಟ್ಟು ಹೋಗ್ಯದ್ರಿ ಎಲ್ಲಾರ್ಗಿ ಭಾಳ. ಏ ಗಾಡಿ ಹೊರಗೆ ಮಾಡತ್ತ. ಇಪ್ಪ ಇಪ್ಪ ಗಿಡಕ್ಕೆ ಹೋಯ್ತ್ರಿ ಗಾಡಿ. ಮಟ್ಯಾಳ ಅಪ್ಪು ಅವ್ರ ಗಾಡಿ ಗಾಡಿ ಒಂದು ಹೋಯ್ತ್ರಿ ಹೊರಗೆ. ಗಾಡಿ ಭಾಳ ಬಿಟ್ಟು ಬಂದದ್ರಿ ಇದು. 1 ಕಿಲೋಮೀಟರ್ ಗಟ್ಲೆ ಗಾಡಿ ಸುಟ್ಟಿ ಮಾಡಿ ಬಂದದ ನೋಡ್ರಿ. ಮಚ್ಚು ಅಣ್ಣ ರತ್ನಾಪುರ ಅವ್ರ ಗಾಡಿ. ಆದ್ರೆ ಸೈಕಲ್ ಮಾಡೋದವ್ರು ಸರಿ ಆಗ್ಯಾರ. ನಾವು ವಿಡಿಯೋ ಮಾಡ್ಬೇಕಂದ್ರ.
ಏ ಅಪ್ಪ ಸರಿ ನಾ ವಿಡಿಯೋ ಮಾಡತ್ತೇನೆ.
ಏನ ಏ ಕರೆಪಣ.
ಏ ಕರೆಪ್ಪಣ ದಗರ್ ದಗರ.
ಹಾ ಗಾಡಿ ಏನ ಓ ಅಣ್ಣ ಜೆಂಡಾ ಗಾಡಿ ನೋಡ್ರಿ, ಗಾಡಿ ಹಂಗ ಓಡ್ತದ.
ಏ
ಏ ಅಣ್ಣ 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 ಏ ಅಣ್ಣ ಸಾಲ್ ಸೈಡ್ ತಗೋ, ಸೈಡ್ ತಗೋ, ಸೈಡ್ ತಗೋ, ಸೈಡ್ ತಗೋ. ಮುತ್ತು ಏ ಮುತ್ತೋಣ, ಏ ಮುತ್ತೋಣ, ಏ ಮುತ್ತೋಣ.
ಏ ಮುತ್ತು, ಏ ಮುತ್ತು, ಏ ಮುತ್ತು, ಏ ಮುತ್ತು ಸರಿ ಸಪ್ಪ.
ಮಚ್ಚೋನಾರ್ ಗಾಡಿ ನೋಡ್ರಿ, ಕಿಲೋಮೀಟರ್ ಸುಟ್ಟಿ ಮಾಡಿ ಬಂದದ ಗಾಡಿ. ಏನು ಮಾಡತ್ತಿಲ್ಲ, ಸುಮ್ ಗಾಡಿ ಕೂತಾರ ಮಚ್ಚೋನಾರ್ ರತ್ನಾಪುರ ಅವ್ರ ಗಾಡಿ. ದರ್ಗಾ ದರ್ಗಾ ಗಾಡಿಗಳು ನೋಡ್ರಿ ಇವು. ಗಾಡಿ ನೋಡ್ರಿ ಯಾಕೆ ಕೂಡ ಆಗ್ತದ. ಯಾಕಂದ್ರ ಕೈ ಮಾಡ್ರಿ. ಹಿಂದಕ್ಕೆ ಹೆಸ್ರಿ ಗಾಡಿ ಒನ್ ಮಚ್ಚೋನ ರತ್ನಾಪುರ ಅವ್ರ ಗಾಡಿ ಪ್ರಥಮ ಸ್ಥಾನದಾಗ ಓಡಾತದ ನೋಡ್ರಿ. ಗಾಡಿ ಕಿಲೋಮೀಟರ್ 1 ಕಿಲೋಮೀಟರ್ ಗಟ್ಟಲೆ ಸುಟ್ಟಿ ಮಾಡಿ ಬಂದದ್ರಿ ಗಾಡಿ. ದರ್ಗಾ ಜೋಡ ದರ್ಗಾ ಸ್ವತಃ ಜೋನ ನೋಡ್ರಿ ಇವು. ಗಾಡಿ ಏಕೆ ಆಯ್ತು ನೋಡ್ರಿ ಗಾಡಿದು. ಗಾಡಿ ಭಾಳ ಬಿಟ್ಟು ಬಂದದ್ರಿ. ಏ ಹೊಡ್ರಿ ಗಾಡಿ, ಗಾಡಿ ಹೊಡ್ರಿ. ಯಾಕಂದ್ರ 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 ಗಾಡಿ ನೋಡ್ರಿ ಎಷ್ಟು ಓಡಾತದ ಗಾಡಿ. ಭಾಳ ಹಿಂದಿನ ಗಾಡಿ ಗಾಡಿ ಕಿಲೋಮೀಟರ್ ಮ್ಯಾಗ ಸುಟ್ಟಿ ಅದ್ರ ಗಾಡಿ. ಹಿಂದಿನ ಗಾಡಿಗಳು ಎಲ್ಲ ದೂರದಾವಿನ. ಮಚ್ಚು ಅಣ್ಣ ಶಿವಗೊಂಡಣ್ಣ ಗಾಡಿ ಒನ್.
ಹೊಡಿ ಹೊಡಿ. ದಾಖಲೆ. ಗಾಡಿ ನೋಡ್ರಿ, ಪಟ್ಟ ಸನೆ ಬಂತು, ಸನೆ ಬಂತು ಗಾಡಿ. ಏ ಸೊಕಾಸ್ ಬರ್ರಿ, ಹಿಂದ್ ಗಾಡಿನೇ ಇಲ್ಲ ಯಾವ. ಹೊಡಿ. ಏಯ್.
ಹಚ್ಬೇಡ ಹಚ್ಬೇಡ ಓ ಮಾರೇ, ಸೊಕ ಸೊಕ ಏನೋ ಇರ್ತಾರೆ ಗಾಡಿ ಎಲ್ಲ ಏನಿಲ್ಲ ಸುಮ್ಮನೆ. ಹೊಡಿ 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 ಇಲ್ಲ ಹೊಡಿ. ಮಚ್ಚು ಅಣ್ಣ ನೋಡ್ರಿ ಪ್ರಥಮ ಸ್ಥಾನವನ್ನ ಹೊಂದಿ ಬಿಟ್ಟರು. ಹೊಡಿ ಇಲ್ಲ ಹೊಡಿ. ಬೇಕಾದ ನೋಡ್ರಿ ಪ್ರಥಮ ಸ್ಥಾನ ಪಡೆದು ಗಾಡಿ ಸೈಡ್ ಹಾಕಿಲ್ಲ. ಏ ಸರಿ ಸರಿ ಮುಂದೆ ಹೋಗಿ ಸರಿ ಸರಿ ಹೋದ್ ಹೋದ್ ಹೋದ್. ಏ ಬಳಸ್ನಿ ಹೋಗ ಮುಂದೆ ಹೋಗ. ಸುಳಕೊಡ ಜೋಡೆತ್ತಿನ ಜನರಲ್ ಮೈದಾನದಾಗ ಪ್ರಥಮ ಸ್ಥಾನ ಪಡೆದ ನೋಡ್ರಿ ಇವು ದರ್ಗಾ ಎತ್ತುಗಳು. ಇದು ಗಾಡಿವಾನ್ ಹಿಂದ್ ಕೆಸರಿ ಗಾಡಿವಾನ್ ಮಚ್ಚು ಅಣ್ಣ ರತ್ನಾಪುರ ಅವ್ರು ಇದ್ರು. ಹಿಂದ ಶಿವಗೊಂಡ ದಂದರ್ಗಿ ಅವ್ರ ಗಾಡಿ. ಯಾರೋಣ ಇವು ಎತ್ತುಗಳು ಏನದು? ದರ್ಗಾ. ಏನ ಮಾಲಕರ ಹೆಸರ?
ಬಾಳು 13.
ಬಾಳು 13.
ಬಾಳು 13.
ಎಷ್ಟು ನಂಬರ್ ಅದೋಣ?
1 ನಂಬರ್ ಅದು.
1 ನಂಬರ್ ಅದು. ಏನೇನ ಹೆಸರ?
ರಾಜ ಹಣಮೆ.
ರಾಜ ಹಣಿಮ್ಯಾ. ಗಾಡಿವಾನ್ ಮಚ್ಚೋಣ ಏನ್ರಿ? ಶಿವಗೊಂಡ. ಎರಡು ನಂಬರ್ ಯಾರ್ಯಾರು ಹೊಡೆದ್ರ ಗಾಡಿ? ಹಾ, ಕಾಂತು ಅಣ್ಣ ಹಿರಿಯಪ್ಪಣ್ಣ. ಯಾವ್ಯಾವಣ್ಣ ಎತ್ತುಗಳು ಹೆಸರ? ಬೆಳ್ಳುಬ್ಬಿ ಕೋಲಾರ ಹರಣೆ. ಎಷ್ಟದಣ್ಣ ಪ್ರೈಸ್? 15,000. 2 ನಂಬರ್ ಆಗ್ಯಾವತ್ ನೋಡ್ರಿ ಇವು. ಇವರೇ ಗಾಡಿವಾನ ಹಿರಿಯಪ್ಪಣ್ಣ ಮತ್ತು ಶ್ರೀಕಾಂತ್ ಕಾಂತು.
ಎಲ್ಲ ಎತ್ತಿನ ಮಾಹಿತಿ ಕೇಳ್ತಿ, ಇದು ಮ್ಯಾಗ್ಲಿಂದ ಮಡ್ಡಿಗೆ ಓಡಿ ಲಕ್ಷ ಗಟ್ಟಲೆ ನಂಬರ್ ಮಾಡಿ ತೋ ನಮ್ಮದು ಕೇಳು.
ಕೇಳೋಣಲ್ರಿ, ಹೇಳ್ರಲ್ಲ.
ಗಾಡಿ ಚಾರ್ಜ್ ಕೊಡು ಅದ್ರಾಗ ಏನಾಯ್ತು ಬಾ ಒಮ್ಮೆ.
ಯಾವ್ದನ ಎತ್ತುಗಳು? ಹಾಲ್ಯಾಳದ. ಅದೋಣ?
ಅದು ಇದು ಆರಿಶಂಕರ್.
ಆರ್ಯಶಂಕರ್. ಎಷ್ಟು ನಂಬರ್ ಅದೋಣ? 3 ನಂಬರ್ ಆಗ್ಯಾವಣ. ಮೊದಲು ಹೊಡ್ಯಾವಣ ಜೋಡ್ನಿ. ಯಾರು ಹೊಡೆದ್ರಣ ಗಾಡಿ?
ಇದು ಅಪ್ಪು ಕೊಡ್ರಿ, ಅಪ್ಪು ಕೊಡ ಮಲ್ಲೋಣ.
ಅಪ್ಪುಗೌಡ ಮಲ್ಲೋಣ. ಎಷ್ಟು ಗಾಡಿ ಕುಡಿದವಣ ಇಲ್ಲಿ?
ಇಲ್ಲಿ 11.
11 ಗಾಡಿ 3 ನಂಬರ್ ಆಗ್ಯದಣ. ಹಾಂ ಹಾಂ ಹಾಂ.